ಬಡವರು ಹೊಟ್ಟೆಪಾಡಿಗೆ ಕಳ್ಳತನ ಮಾಡಿದ್ರೆ, ಕಾಂಗ್ರೆಸ್ ಹಗಲು ದರೋಡೆ ಮಾಡೋ ಡಕಾಯಿತರ ಸರ್ಕಾರ: ವೈ.ಹೆಚ್. ಹುಚ್ಚಯ್ಯ ಆರೋಪ. ತುಮಕೂರು: ಬಡವರು ಹೊಟ್ಟೆಪಾಡಿಗೆ ರಾತ್ರಿ ಕಳ್ಳತನ ಮಾಡ್ತಾರೆ. ಆದ್ರೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆಯುತ್ತಿರುವ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಹಾಡಹಗಲೇ ದರೋಡೆ ಮಾಡೋ ಡಕಾಯಿತರು ಎಂದು bjp ಮುಖಂಡ ವೈ.ಹೆಚ್. ಹುಚ್ಚಯ್ಯ ಗಂಭೀರ ಆರೋಪ ಮಾಡಿದರು. ತುಮಕೂರಿನ ಟೌನ್ಹಾಲ್ ವೃತ್ತದಲ್ಲಿ ನಡೆದ bjp ನೇತೃತ್ವದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ವೈ.ಹೆಚ್. ಹುಚ್ಚಯ್ಯ ಅವರು, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳ ಭ್ರಮೆಯಲ್ಲಿ ಇದೆ. ಸಿದ್ದರಾಮಯ್ಯ ಅವರ 40 ವರ್ಷಗಳ ರಾಜಕೀಯ ಇತಿಹಾಸ ಬೆತ್ತಲಾಗಿದೆ. ಇಷ್ಟೊಂದು ದೊಡ್ಡಮಟ್ಟದಲ್ಲಿ ಕೆಟ್ಟವರಾ, ಥೂ ಈ ವಿಷಯ ಹೇಸಿಗೆ ಆಗ್ತಿದೆ ಎಂದು ವಾಗ್ದಾಳಿ ಮಾಡಿದರು. ರಾತ್ರಿ ಕಳ್ಳತನ ಮಾಡೋರು ಹೊಟ್ಟೆಗಿಲ್ಲದವರು. ಆದ್ರೆ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಡಕಾಯಿತರ ಸರ್ಕಾರ. ಹಾಡಹಗಲೇ 187 ಕೋಟಿ ಲೂಟಿ ಮಾಡಿದ್ದಾರೆ. ಇದರ ಜೊತೆ ಮುಡಾ ಹಗರಣದಲ್ಲಿ 40 ವರ್ಷಗಳ ಇತಿಹಾಸದಲ್ಲಿ ಸಿದ್ದರಾಮಯ್ಯ ಬೆತ್ತಲೆ ಆಗಿದ್ದಾರೆ ಎಂದರು. ದೇವರಾಜ ಅರಸು ಬಿಟ್ಟರೆ ನಾನೇ ಅಂತ ಸಿದ್ದರಾಮಯ್ಯ ಭಾಷಣ ಮಾಡ್ತಿದ್ರು. ಆದ್ರೆ ಇಂದಿನ ಸನ್ನಿವೇಶ ನೋಡಿದ್ರೆ ರಾಜಕಾರಣಿಗಳು ಇಷ್ಟೊಂದು ಕೆಟ್ಟವರಾಗ್ತಾರಾ ಅಂದುಕೊಂಡಿರಲಿಲ್ಲ. ಇನ್ನಾದರೂ ಸಿದ್ದರಾಮಯ್ಯ ಅವರು ತಪ್ಪನ್ನ ಒಪ್ಪಿಕೊಂಡು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿದರು.
ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೀತಾ ಇರುವಂತ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳ ಭ್ರಮೆನಲ್ಲಿ ಈ ರಾಜ್ಯದಲ್ಲಿ ಅಧಿಕಾರವನ್ನು ಹಿಡಿದು ಕೇವಲ 1-1.5 ವರ್ಷದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿದಂತ 40 ವರ್ಷಗಳ ರಾಜಕೀಯ ಇತಿಹಾಸ ಇವತ್ತು ಬೆತ್ತಲಾಗಿ ಹೋಗಿದೆ. ಇಷ್ಟೊಂದು ಕೆಟ್ಟವರ ಸಿದ್ದರಾಮಯ್ಯ ಅಂತ ಅನ್ನೋರ್ ಮಟ್ಟಿಗೆ ಹೇಸಿಗೆ ಆಗ್ತಾ ಇದೆ. ಆಡು ಹಗಲೇ ರಾತ್ರಿ ಹೊತ್ತು ಕಳ್ತನ ಮಾಡುವಂತದ್ದು, ಹೊಟ್ಟೆಗಿಲ್ದಂತವ್ರು ಹೇಗೋ ಜೀವನ ಮಾಡ್ಬೇಕು ಅಂತ ರಾತ್ರಿ ಕಳ್ತನ ಮಾಡ್ತಾರೆ ಪ್ರೇಮ ಅವರೇ. ಆದ್ರೆ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅದೊಂಥರ ಡಕಾಯಿತರ ಸರ್ಕಾರ ಅಂತ ಹೇಳೋದಕ್ಕೆ ನನಗೆ ನಾಚಿಕೆ ಆಗ್ತದೆ. ಅದೊಂಥರ ಹಗಲು ಹಗಲೇ 187 ಕೋಟಿ ರೂಪಾಯಿ ಪರಿಶಿಷ್ಟ ಜಾತಿಯ ಅಭಿವೃದ್ಧಿಯ ಹಣವನ್ನ ಬದಲಾಯಿಸ್ತಾರೆ, ವರ್ಗಾವಣೆ ಮಾಡ್ತಾರೆ ಅಂತ ಅಂದ್ರೆ ಇವರಿಗೆ ಪ್ರಜಾಪ್ರಭುತ್ವದಲ್ಲಿ ಅದು ಸಂವಿಧಾನಿಕವಾಗಿ ಪ್ರಮಾಣ ವಚನ ಸ್ವೀಕಾರಿ ಅಧಿಕಾರ ಮಾಡಿದಂತ ಈ ಜನಕ್ಕೆ, ಈ ಮಂತ್ರಿ, ಮುಖ್ಯಮಂತ್ರಿ ಮತ್ತು ಮಂತ್ರಿಗಳಿಗೆ ಇದೊಂಥರ ಡಕಾಯಿತರ ಸರ್ಕಾರ ಅಂತ ಹೇಳಿದ್ರೆ ತಪ್ಪೇನಾಗಲ್ಲ ಅಂತ ನನ್ನ ಭಾವನೆ. ಯಾಕೆಂದ್ರೆ ಆಗಾಗಲೇ ಲೂಟಿ ಮಾಡಿದ್ದಾರೆ 187 ಕೋಟಿ. ಇದ್ರ ಜೊತೆಗೆ ಮೂಡಾಗರಣ ಅಂತೂ ಸಿದ್ದರಾಮಯ್ಯನವರು ಬೆತ್ತಲಾಗಿ ಹೋಗ್ಬಿಟ್ಟಿದ್ದಾರೆ 40 ವರ್ಷದ ರಾಜಕೀಯ ಇತಿಹಾಸದಲ್ಲಿ. ಅವ್ರು ಭಾಷಣ ಮಾಡ್ತಿದ್ರು ಬಡವರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ಏನು ಗತಿ ಇಲ್ಲದವ್ರ ಬಗ್ಗೆ ಏನೇನೋ ಹೇಳಿ ಭಾಷಣ, ದೇವರಾಜ ಅರಸು ಅವರ ನಂತರ ನಾನೇ ಹಾಗೆ ಹೀಗೆ ಅಂತ. ಆದ್ರೆ ರಾಜಕಾರಣಿಗಳು ಇಷ್ಟೊಂದು ಕೆಡ್ತಾರೆ ಅಂತ ಅಂದ್ರೆ ನಾನಂತೂ ನಂಬಿಲ್ಲ. ನನಗೆದ್ರೆ ನಾನು ನೌಕರದಲ್ಲಿದ್ದು ರಾಜಕಾರಣಕ್ಕೆ ಬಂದಂತವನು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಆದರ್ಶವನ್ನ ಇಟ್ಟುಕೊಂಡು ರಾಜಕಾರಣಕ್ಕೆ ಬಂದಂತವನು. ಆದ್ರೆ ಇವರು ದೇವರಾಜ ಅರಸು ಅವರು ಸತ್ತಂತ ಟೈಮ್ನಲ್ಲಿ ನನ್ನ ಮಗ ಹುಡ್ತ ಅಂತ ಬಡಬಗ್ಗರ ಬಗ್ಗೆ ಸೇವೆ ಮಾಡ್ತಾ ಇರುವಂತ ದೇವರಾಜ ಅರಸು ಅವರ ಹೆಸರನ್ನ ಇಟ್ಟು ನನ್ನ ಮಗನಿಗಿಟ್ಟೆ. ಅವನು ಇವತ್ತು senior division principal civil judge ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಇಂಥ ನಾವು ಆದರ್ಶವನ್ನ ಇಟ್ಕೊಂಡು ಗಾಂಧೀಜಿ ಮತ್ತು ಬೇರೆ ಬೇರೆಯವರ ಹೆಸರನ್ನ ಪಠ್ಯ ಪುಸ್ತಕಗಳನ್ನು ನೋಡ್ತೀವಿ. ಆದ್ರೆ ಮುಂದಿನ ದಿನಗಳಲ್ಲಿ ಇಂಥ ಯೋಗ್ಯತೆ ಇಲ್ಲದಂತವ್ರ ಪಠ್ಯ ಪುಸ್ತಕದಲ್ಲಿ ಮಕ್ಕಳು ಓದುವಂತ ಪರಿಸ್ಥಿತಿ ಬಂದ್ರೆ ಚಿದಾನಂದ ನಮ್ಮ ಸ್ಥಿತಿ ಏನಾಗಬೇಕು? ಆದ್ದರಿಂದ ಇಂತಹ ಕಾಂಗ್ರೆಸ್ ಸರ್ಕಾರ ಮತ್ತು ಆ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಇವರೆಲ್ಲರನ್ನು ನೋಡಿದ್ರೆ, ನಾನು ಸ್ವಲ್ಪ ಕೃಷ್ಣ ಬೈರೇಗೌಡರ ಜೊತೆ ನಾವು ಕೆಲಸ ಮಾಡಿದ್ದೀವಿ. ಅವ್ರ ಮಗ ಕೃಷ್ಣ ಬೈರೇಗೌಡರ ಬಗ್ಗೆ ಯೋಗ್ಯರು, ಈ ಕ್ಯಾಬಿನೆಟ್ ನಲ್ಲಿ ಸ್ವಲ್ಪ ನೀತಿವಂತರು ಅಂತ ನಾನ್ ತಿಳ್ಕೊಂಡಿದ್ದೆ. ಆ ಮನುಷ್ಯನು ಒಬ್ಬ ಸಾಮಾನ್ಯರನ್ನ ಮಾತಾಡ್ದಂಗೆ ಇವ್ರನ್ನ ಗವರ್ನರ್ನ ಮಾತಾಡ್ತಾರೆ ಅಂತ ಅಂದ್ರೆ ನನಗೆ ನಾಚಿಕೆ ಆಗುತ್ತೆ. ಇವರೆಲ್ಲ ನಡವಳಿಕೆಗಳನ್ನ ನೋಡಿದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕೀಯ ಕ್ಷೇತ್ರ ಪವಿತ್ರವಾದದ್ದು. ನಾವು ಹಿಂದೆ ಈ ಪ್ರಚಾರ ಮಾಡುವಾಗ ನಿಮ್ಮ ಪವಿತ್ರವಾದ ಮತವನ್ನು ಕೊಡಿ, ನಿಮ್ಮ ಪವಿತ್ರವಾದ ಸೇವೆ ಮಾಡ್ತೀನಿ ಅಂತ ಚಂದ್ರಣ್ಣವರು ಹೇಳ್ತಿದ್ರು. ಹಾಗೆ ಹ್ಯಾಂಡ್ಬಿಲ್ಸ್ ಹಾಕ್ತಿದ್ದು, ನಿಮ್ಮ ಪವಿತ್ರವಾದಂತ ಮತ ಕೊಡಿ, ನಿಮ್ಮ ಪವಿತ್ರವಾದ ಸೇವೆಗೆ ನಮ್ಮನ್ನ ಆಯ್ಕೆ ಮಾಡಿ ಅಂತ. ಇವತ್ತು ಪವಿತ್ರವಾದ ಮತಗಳು ಇಲ್ಲ, ಪವಿತ್ರವಾದಂತ ಸೇವೆನೂ ಇಲ್ಲ. ಇಂಥ ಕೆಟ್ಟ ರಾಜಕಾರಣ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಉಳಿಬಾರ್ದು. ಇದೇನಾದ್ರೂ ಬದಲಾವಣೆ ಆಗ್ಬೇಕು. ಅದಕ್ಕಾಗಿ ನಮ್ಮ ಪಕ್ಷದ, ನನಗಂತೂ ಇವತ್ತು ಹೆಮ್ಮೆ ಅನ್ಸಿದೆ, ನಮ್ಮ ಸದಾನಂದ ಗೌಡಾಜಿಯವರು ಅವರ ನಾಯಕತ್ವದಲ್ಲಿ ಇವತ್ತು ಪ್ರತಿಭಟನೆಯನ್ನ ತುಮಕೂರಿನಲ್ಲಿ ಮಾಡ್ತಾ ಇದ್ದೀವಿ. ಅವರು ಬಹಳ ಆದರ್ಶವಾಗಿರುವಂತ ವ್ಯಕ್ತಿ. ಅವರ ನಾಯಕತ್ವದಲ್ಲಿ ನಾವು ಮುಂದೆ ಹೋಗೋಣ ಅನ್ನೋ ಮಾತನ್ನ ಹೇಳ್ತಾ, ಮೊದಲು ಸಿದ್ದರಾಮಯ್ಯನವರು ನೈತಿಕತೆ ಹೊತ್ತು ರಾಜೀನಾಮೆ ಕೊಡಬೇಕು ಮತ್ತು ಆ ಇಡೀ ಸಂಪುಟದಲ್ಲಿ ಇರುವಂತವರೆಲ್ಲರೂ ಕೂಡ ಒಗ್ಗಟ್ಟಾಗಿ ರಾಜೀನಾಮೆ ಕೊಟ್ಟು ಹೊಸ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕರ್ನಾಟಕದಲ್ಲಿ ತರಬೇಕು ಅಂತ ಹೇಳುವ ಮಾತನ್ನು ಹೇಳಿ.